7 ವರ್ಷದಿಂದ ಇದು 4ನೇ ಬಾರಿ ಅವರು ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ವಿರುದ್ಧವಾಗಿ ಮಂಡಾಳೆ ಗ್ಯಾಂಗ್ ಅಂತೇಳಿ ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಮಲೆನಾಡಿನ ಸಮಸ್ಯೆಗಳು ಬಂದಾಗ ನಾವು ಪಕ್ಷಾತೀತವಾಗಿ ಮಲೆನಾಡಿಗರ ಪರವಾಗಿ ನಾವು ನಿಲ್ಲಬೇಕಾಗುತ್ತೆ. ನಿಮ್ಮ ನಾಯಕರಾದಂಥ ಶ್ರೀಯುತ ಡಿ ಎನ್ ಜೀವರಾಜ್ ಅವರು ಸಭೆಯಲ್ಲಿ ಭಾಗವಹಿಸಿದ್ರು. ಡಿ ಎನ್ ಜೀವರಾಜ್ ಅವ್ರನ್ನು ನೀವು ಮಂಡಳೆ ಗ್ಯಾಂಗ್ ಅಂತೇಳಿ ಅವಮಾನ ಮಾಡ್ತೀರಾ ನೀವು. ನಿಮ್ಮ ಜೀವಿತಾವಧಿಯಲ್ಲಿ ಯಾವತ್ತಾದರೂ ಒಂದು ದಿನ ಈ ರೀತಿ ಮಲೆನಾಡಿನ ಸಮಸ್ಯೆಗಳಿಗಾಗಿ ಕ್ಷೇತ್ರವನ್ನು ಒಗ್ಗೂಡಿಸೋದಾಗಲಿ, ಜಿಲ್ಲೆಯನ್ನು ಒಗ್ಗೂಡಿಸೋದಾಗಲಿ ಅಂತ ಕೆಲಸಗಳು ನೀವು ಮಾಡಿದ್ದೀರಾ? ನೀವು ಯಾವ ಉದ್ದೇಶ ಇಟ್ಕೊಂಡು ನಮ್ಮನ್ನು ಅವಹೇಳನವಾಗಿ ಮಂಡಳೆ ಗ್ಯಾಂಗ್ ಅಂತ ಕರಿತೀರಿ?
ಕಳೆದ 7 ವರ್ಷಗಳಿಂದ ಸಾರ್ವಜನಿಕ ಸಭೆಯಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಮಲೆನಾಡು ಜನಪರ ಒಕ್ಕೂಟದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇದ್ದು, ಇದು ಮಲೆನಾಡಿಗರಿಗೆ ಮಾಡುವ ಅವಮಾನ ಎಂದು ಅನಿಲ್ ಹೊಸಕೊಪ್ಪ ಹೇಳಿದ್ದಾರೆ.
ಕಳೆದ ಒಂದು 7 ವರ್ಷದಿಂದ ಸುಮಾರು ಸಾರ್ವಜನಿಕ ಸಭೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಷ್ಟು ಜನ ಒಕ್ಕೂಟದ ಬಗ್ಗೆ ಒಂದಷ್ಟು ಅವಹೇಳನಕಾರಿಯಾಗಿ ಮಾತನ್ನು ಆಡಿದ್ದಾರೆ. ಇಲ್ಲಿ ನಮಗೆ ಒಕ್ಕೂಟ ಅನ್ನೋದಕ್ಕಿಂತ ಮುಖ್ಯವಾಗಿ ಮಲೆನಾಡು ಮತ್ತು ಮಲೆನಾಡಿನ ನೆಲವಾಸಿಗಳು, ಮಲೆನಾಡಿನ ಬದುಕು, ಇದ್ರ ಬಗ್ಗೆನೇ ಯೋಚನೆ ಮಾಡುವಂಥದ್ದು ಮಲೆನಾಡು ಕರಾವಳಿ ಜನಪರ ಒಕ್ಕೂಟ.
ಈ ಕುರಿತು ನಿನ್ನೆ ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಕೊಪ್ಪದ ಬಹಿರಂಗ ಸಭೆಯಲ್ಲಿ ರಾಮಸ್ವಾಮಿ ಶೆಟ್ಟಿ ಗದ್ದೆ ಅವರು ಒಕ್ಕೂಟವನ್ನ ಮಂಡಳೆ ಗ್ಯಾಂಗ್ ಎಂದು ಕರೆದಿದ್ದಾರೆ. ಮಂಡಳಿ ಅನ್ನೋದು ಮಲೆನಾಡಿನ ಜನರ ಗೌರವದ ಬೆವರಿನ ದುಡಿಮೆಯ ಪ್ರತೀಕ. ಆದರೆ ಅಗೌರವ ನೀಡುವ ರೂಪದಲ್ಲಿ ಮಾತನಾಡಿದ್ದಾರೆ. ಇದು ಮಲೆನಾಡಿನ ಜನರಿಗೆ ಮಾಡಿರುವ ಅವಮಾನ ಎಂದು ರಾಮಸ್ವಾಮಿ ಶೆಟ್ಟಿ ಗದ್ದೆ ವಿರುದ್ಧ ಮಲೆನಾಡು ಜನಪರ ಒಕ್ಕೂಟದ ಅಧ್ಯಕ್ಷ ಅನಿಲ್ ಹೊಸಕೊಪ್ಪ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
7 ವರ್ಷದಿಂದ ಇದು 4ನೇ ಬಾರಿ ಅವರು ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ವಿರುದ್ಧವಾಗಿ ಮಂಡಾಳೆ ಗ್ಯಾಂಗ್ ಅಂತೇಳಿ ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ರಾಮಸ್ವಾಮಿ ಅವರಿಗೆ ನಾನು ಹೇಳೋದೇನೆಂದರೆ, ಹಿರಿಯರಿದ್ರಿ ನೀವು, ಈ ಕ್ಷೇತ್ರದಲ್ಲಿ ಹಿರಿಯ ರಾಜಕಾರಣಿ, ಹಿರಿಯ ಮುತ್ಸದ್ದಿ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ, ಗೌರವಯುತವಾಗಿ ನಿಮ್ಮ ಬಗ್ಗೆ ನಾವು ಮಾತಾಡ್ತೀವಿ. ಮಲೆನಾಡಿನ ನೆಲವಾಸಿಗಳ ಪರವಾಗಿ, ಮಲೆನಾಡಿಗರ ಸಮಸ್ಯೆಗಳ ಪರವಾಗಿ ಕಳೆದ 15 ವರ್ಷದಿಂದ ಮಲೆನಾಡು ಕರಾವಳಿ ಜನಪರ ಒಕ್ಕೂಟ ದನಿಯನ್ನು ಎತ್ಕೊಂಡು ಬರ್ತಾ ಇದೆ. ಈ ರೀತಿ ಮಾಡ್ತಿರುವಂಥ ಒಂದು ಹೋರಾಟಕ್ಕೆ ನೀವು ಮಾಡ್ತಿರುವ ಅವಮಾನ ಈ ಮಲೆನಾಡಿನ ಜನ ಸಹಿಸಲ್ಲ. ಮುಖ್ಯವಾಗಿ ನಾನಿಲ್ಲಿ ಮಾತನಾಡ್ತಿರೋದು ಆ ಪಕ್ಷ ಈ ಪಕ್ಷ ಅಂಥೇಳಿ ಅಲ್ಲ, ನಾವು ಕೂಡ ಒಂದು ಪಕ್ಷದ ಬೆಂಬಲಿಗರಾಗಿರ್ತೀವಿ. ಆದರೆ ಮಲೆನಾಡಿನ ಸಮಸ್ಯೆಗಳು ಬಂದಾಗ ನಾವು ಪಕ್ಷಾತೀತವಾಗಿ ಮಲೆನಾಡಿಗರ ಪರವಾಗಿ ನಾವು ನಿಲ್ಲಬೇಕಾಗತ್ತೆ. ಕಳೆದ ಬಾರಿ ನಾವು ರಂಭಾಪುರಿ ಮಠದಲ್ಲಿ ಒತ್ತುವರಿ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಇದೇ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವು ಸಭೆಗಳನ್ನ ಮಾಡಿದ್ದೀವಿ. ಆ ಸಭೆಗೆ ರಂಭಾಪುರಿ ಶ್ರೀಗಳು ಬಂದಿದ್ದರು, ನಮಗೆ ಬೆಂಬಲವನ್ನು ಕೊಟ್ಟಿದ್ದರು. ಹಾಗಾದರೆ ನೀವು ರಂಭಾಪುರಿ ಶ್ರೀಗಳಿಗೆ ನೀವು ಮಂಡಳೆ ಗ್ಯಾಂಗ್ ಅಂತೇಳಿ ಅವಮಾನ ಮಾಡ್ತೀರಾ ನೀವು?
ಅದೇ ರೀತಿ ನೀವು ನಮ್ಮ ಚುಂಚನಗಿರಿಯ ಗುಣನಾಥ ಸ್ವಾಮೀಜಿಯವರು ನಮ್ಮ ಸಭೆಗೆ ಬಂದು ಬೆಂಬಲವನ್ನು ಕೊಟ್ಟು ಮಾತನಾಡಿ ಹೋಗಿದ್ದರು. ಅವರಿಗೂ ಕೂಡ ನೀವು ಮಂಡಳೆ ಗ್ಯಾಂಗ್ ಅಂತೇಳಿ ನೀವು ಮಾತನಾಡ್ತೀರಾ. ಇದಕ್ಕೂ ಮೊದಲು ಯುನೆಸ್ಕೋ ಪಟ್ಟಿಗೆ ಪಶ್ಚಿಮ ಘಟ್ಟವನ್ನು ಸೇರಿಸಿದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದು. ಅಲ್ಲೂ ನಿಮ್ಮದೇ ಪಕ್ಷರಾದಂಥ ನಿಮ್ಮ ನಾಯಕರಾದಂಥ ಶ್ರೀಯುತ ಡಿ ಎನ್ ಜೀವರಾಜ್ ಅವರು ಸಭೆಯಲ್ಲಿ ಭಾಗವಹಿಸಿದರು. ಡಿ ಎನ್ ಜೀವರಾಜ್ ಅವ್ರನ್ನೂ ನೀವು ಮಂಡಳೆ ಗ್ಯಾಂಗ್ ಅಂತೇಳಿ ಅವಮಾನ ಮಾಡ್ತೀರಾ. ನೀವು ಮಾಡ್ತಿರೋದು ನೀವು ಒಕ್ಕೂಟಕ್ಕೆ ಅವಮಾನ ಅಲ್ಲ, ಇದು ಇಡೀ ಮಲೆನಾಡಿಗರ ಹೋರಾಟಕ್ಕೆ ಮಾಡ್ತಿರುವಂಥ ಅವಮಾನ ನೀವು. ಹಾಗಾಗಿ ನೀವು ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ನಿಮ್ಮ ಜೀವಿತಾವಧಿಯಲ್ಲಿ ಯಾವತ್ತಾದರೂ ಒಂದು ದಿನ ಈ ರೀತಿ ಮಲೆನಾಡಿನ ಸಮಸ್ಯೆಗಳಿಗಾಗಿ ಕ್ಷೇತ್ರವನ್ನು ಒಗ್ಗೂಡಿಸೋದಾಗಲಿ, ಜಿಲ್ಲೆಯನ್ನು ಒಗ್ಗೂಡಿಸೋದಾಗಲಿ, ರಾಜ್ಯಗಳನ್ನು ಒಗ್ಗೂಡಿಸೋದಾಗಲಿ ಅಂಥ ಕೆಲಸಗಳು ನೀವು ಮಾಡಿದ್ದೀರಾ? ನೀವು ಆ ರೀತಿ ಮಾಡಿದರೆ ನೀವು ಹೇಳಿ, ನಾವು ಒಪ್ಕೊಳ್ತೇವೆ. ಆದರೆ ಇವತ್ತು ಮಲೆನಾಡು ಕರಾವಳಿ ಜನಪರ ಒಕ್ಕೂಟ ಯಾವುದೇ ಸಮಸ್ಯೆಗಳು ಬಂದಾಗ ಕೂಡ ಜೊತೆಯಲ್ಲಿ ನಿಂತು ಹೋರಾಟವನ್ನು ಮಾಡ್ತಿದೆ. ಅದು ಮೂರು ಯಾವುದೇ ಪಕ್ಷಗಳಿರ್ಬೋದು. ನೀವು ಬೇಕಾದ್ರೆ ಇತಿಹಾಸ ತೆಗೆದು ನೋಡಿ, ನಾವು ಯಾವ ಪಕ್ಷಗಳಿದ್ದಾಗ ಹೋರಾಟಗಳನ್ನ ಮಾಡಿದ್ದೀವಿ, ಏನು ಹೇಳಿಕೆ ಕೊಟ್ಟಿದ್ದೀವಿ ಅನ್ನೋದನ್ನು ನೀವು ಪತ್ರಿಕಾ ಹೇಳಿಕೆಗಳನ್ನ ನೋಡಿ ಒಂದು ಸಾರಿ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ನಾವು ಪ್ರಶ್ನೆ ಕೇಳೋದು, ನೀವು ಯಾವ ಉದ್ದೇಶ ಇಟ್ಕೊಂಡು ನಮ್ಮನ್ನು ಅವಹೇಳನವಾಗಿ ಮಂಡಾಳೆ ಗ್ಯಾಂಗ್ ಅಂತ ಕರಿತಿದ್ರಿ. ಹೋಗಲಿ, ಮಂಡಾಳೆ ಈ ಮಲೆನಾಡಿನ ಕೃಷಿಕರ ಬೆವರ ಹನಿ, ಅದು ಬೆವರು ದುಡಿಮೆ, ಅದೊಂದು ಬದುಕದು ಮಂಡಾಳೆ ಅನ್ನೋಂಥದ್ದು. ಅದಕ್ಕೆ ನೀವು ಅವಮಾನ ಮಾಡಬಾರ್ದು ಅನ್ನೋದು ಈ ಮುಖಾಂತರ ಹೇಳ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.